ನಮಸ್ಕಾರ, ಪ್ರೈಸ್ the lord. ದೇವರ ಅತಿ ಪರಿಶುದ್ಧವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಈ ದಿನಕ್ಕಾಗಿ ಕೂಡ ನಾವು ದೇವರಿಗೆ ಸ್ತೋತ್ರ ಹೇಳೋಣ. ಈ ದಿನವನ್ನು ಒಂದು ವಾಕ್ಯದ ಮೂಲಕ ನಾವು ಆರಂಭಿಸೋಣ. ಇಬ್ರಿಯರಿಗೆ ಬರೆದ ಪತ್ರಿಕೆಯಲ್ಲಿ 11ನೇ ಅಧ್ಯಾಯ 6ನೇ ವಚನವನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ. ವಾಕ್ಯ ಹೀಗೆ ಹೇಳ್ತದೆ, ಆದರೆ ನಂಬಿಕೆ ಇಲ್ಲದೆ ದೇವರನ್ನು ಮೆಚ್ಚಿಸುವುದು ಅಸಾಧ್ಯ. ದೇವರ ಬಳಿಗೆ ಬರುವವನು ದೇವರಿದ್ದಾನೆ ಮತ್ತು ತನ್ನನ್ನು ಹುಡುಕುವವರಿಗೆ ಪ್ರತಿಫಲವನ್ನು ಕೊಡುತ್ತಾನೆ ಎಂದು ನಂಬುವುದು ಅವಶ್ಯ. ದೇವರ ವಾಕ್ಯ ಹೇಳ್ತದೆ, ನಂಬಿಕೆ ಇಲ್ಲದೆ ದೇವರನ್ನು ಮೆಚ್ಚಿಸುವುದಕ್ಕೆ ಆಗುವುದಿಲ್ಲ. ಸೊ ಪ್ರತಿಯೊಬ್ಬರಿಗೂ ದೇವರ ಹತ್ರ ಬರೋವನಿಗೆ ನಂಬಿಕೆ ತುಂಬ ಅವಶ್ಯವಾಗಿದೆ. ನಂಬಿಕೆ ಇಲ್ಲದೆ ಇದ್ದರೆ ನಾವು ದೇವ್ರನ್ನ ಮೆಚ್ಚಿಸೋಕೋದಕ್ಕೂ ಆಗೋದಿಲ್ಲ, ಕಾಣಲಿಕ್ಕೂ ಆಗೋದಿಲ್ಲ. ನೋಡ್ರಿ, ಗಾಳಿ ಇದೆ ಅಂತ ನಮಗೆಲ್ಲರಿಗೂ ಗೊತ್ತು, ಆದರೆ ನಮಗೆ ಗೊತ್ತು ಅದನ್ನು ನೋಡಿಲ್ಲ ನಾವು. ಆದರೆ ಏನು ಮಾಡ್ತೀವಿ, ನಾವು ನಂಬ್ತೇವೆ. ಅದೇ ರೀತಿಯಲ್ಲಿ ಕೂಡ ನಾವು ದೇವ್ರನ್ನ ನೋಡಿಲ್ಲ, ಆದರೆ ದೇವರು ಇದ್ದಾನೆ ಅಂತ ನಾವು ನಂಬಬೇಕು. ಯಾಕಂದರೆ ಪ್ರತಿಯೊಂದು ಸೃಷ್ಟಿಯ ಹಿಂದೆ ದೇವರೊಬ್ಬನಿದ್ದಾನೆ ಅಲ್ವಾ. ಇದೆಲ್ಲ ಹೇಗೆ ಆಯಿತು ಅಂತ ನಾವು ನೋಡುವಾಗ ಪ್ರತಿಯೊಂದರ ಹಿಂದೆ ದೇವರ ಕ್ರಿಯೆ, ದೇವರ ಕಾರ್ಯ ಇರ್ತದೆ ಪ್ರಿಯರೇ. ಅದರಿಂದ ದೇವರೇ ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಆದರೆ ಅನೇಕರು ದೇವರೇ ಇಲ್ಲ ಅಂತ ಹೇಳಿ ಮತ್ತು ಸತ್ಯ ದೇವರಿಗೆ ವಿರೋಧವಾಗಿ ನಡೀತಾ ಇರ್ತಾರೆ. ಅವರು ಅದು ಆ ರೀತಿ ಒಂದು ಅಪನಂಬಿಕೆಯಲ್ಲಿ ಇರ್ತಾರೆ. ಸೊ ನಿಜವಾಗಿ ನಾವು ನಂಬಿ ದೇವ್ರನ್ನ ಮೆಚ್ಚಿಸಬೇಕಾದ್ರೆ ಮತ್ತು ದೇವ್ರ ಹತ್ರ ಬರೋರು ಹೇಗಿರಬೇಕಂದ್ರೆ ದೇವರಿದ್ದಾನೆ ಅಂತ ನಾವು ನಂಬಿಕೆ ಇಡಬೇಕು, ಮತ್ತು ಆ ರೀತಿಯಲ್ಲಿ ನಂಬಿಕೊಂಡು ದೇವ್ರ ಹತ್ರ ಬರೋವನಿಗೆ ದೇವ್ರ ಪ್ರತಿಫಲ ಕೊಡೇ ಕೊಡ್ತಾನೆ, ದೇವರು ಜಯ ಕೊಡ್ತಾನೆ, ದೇವರು ಖಂಡಿತ ಸಹಾಯ ಮಾಡ್ತಾನೆ. ಅವನ ನಂಬಿಕೆ ಇರಬೇಕು. ಇವಾಗ ನಾವು ಅನೇಕ ಸಲ ಇಲ್ಲ ನಮ್ಮ ಮನೆಗಳಲ್ಲಿ ಅನೇಕ ಪ್ರಾರ್ಥನೆ ಕೂಟಗಳಿಗೆ ಹೋಗ್ತೀವಿ, ದೇವರ ಸನ್ನಿಧಾನದಲ್ಲಿ ಹೋಗ್ತೀವಿ. ಯಾಕೆ? ದೇವರು ನಮ್ಮ ಪ್ರಾರ್ಥನೆ ಕೇಳ್ತಾನೆ, ದೇವರಿದ್ದಾನೆ ಅನ್ನೋ ನಂಬಿಕೆಯಿಂದ ನಾವು ಹೋಗ್ತೇವೆ ಅಲ್ವಾ. ನಾವು ಮಾಡುವ ಅನೇಕ ಒಂದು ಪ್ರಾರ್ಥನೆ ವಿಷಯಗಳಿಗಾಗಿ ನಾವು ಯಾಕೆ ಬಿಡ್ತೇವೆ? ದೇವರು ಇದ್ದಾನೆ ಅಂತ ನಂಬ್ತೇವೆ, ದೇವ್ರು ಖಂಡಿತ ಕೊಡ್ತಾನೆ, ಜಯ ಕೊಡ್ತಾನೆ, ಅನೇಕ ಕಷ್ಟಗಳು ಸಮಸ್ಯೆಗಳಿಂದ ದೇವರು ಬಿಡುಗಡೆ ಕೊಡ್ತಾನೆ ನಂಬಿಕೆ ನಮಗಿರೋದ್ರಿಂದನೇ ನಾವು ದೇವರ ಹತ್ರ ಹೆಚ್ಚಾಗಿ ನಾವು ಬರ್ತೇವೆ ಮತ್ತು ಅದಕ್ಕೆ ದೇವ್ರ ಪ್ರತಿಫಲ ಕೊಡ್ತಾನೆ ಅಂತ ನಾವು ನಂಬ್ತೇವೆ ಅಲ್ವಾ. ಸೊ ಹಾಗೆ ನಂಬಿಕೊಳ್ಳೋದು ತುಂಬ ಅವಶ್ಯ. ನಾವು ಇದೇ ರೀತಿಯಲ್ಲಿ ಕೂಡ ಈ ವಾಕ್ಯದ ಪ್ರಕಾರ ದೇವರನ್ನು ನಂಬಿಕೊಂಡು ನಾವು ಬರೋಣ. ನಾವು ಅನ್ಯರಾಗೆ ದೇವರು ಇಲ್ಲ ಅಂತ ಹೇಳುವವರ ಹಾಗೆ ನಾವು ಇರದೆ ನಾವು ಹೃದಯದಿಂದ ದೇವರನ್ನು ನಾವು ನಂಬೋಣ. ಮತ್ತು ದೇವರು ಇದ್ದಾನೆ ಅಂತ ಎಲ್ಲ ಸಮಯದಲ್ಲಿ ನಾವು ದೇವರೇ ಇಲ್ಲ ಅಂತ ನಾವು ನಮ್ಮ ಬಾಯಿಂದ ಯಾವ ಕಾರಣಕ್ಕೂ ಹೇಳಬಾರ್ದು. ನಮ್ಮನ್ನು ನಾವೇ ಅರ್ಥ ಮಾಡ್ಕೊಳ್ಬೇಕು, ನಾವು ಹೇಗೆ ಸೃಷ್ಟಿಯಾಗಿದ್ದೇವೆ ಅಲ್ವಾ. ದೇವರು ನಮ್ಮ ಒಂದು ಹೃದಯದಲ್ಲಿ ಎಲ್ಲ ಅಂಗಗಳನ್ನು ಸೃಷ್ಟಿಸಿ ಎಲ್ಲವೂ ಕರೆಕ್ಟಾಗಿ ಕೆಲಸ ಮಾಡ್ತಾ ಇದ್ದೇವೆ. ಎಲ್ಲ ಒಂದು ಆ ರೀತಿಯಲ್ಲಿ ದೇವರು ನಮ್ಮನ್ನು ಸೃಷ್ಟಿ ಮಾಡಿದ್ದಾನೆ. ಒಂದು ಕೈ ಆಗಲಿ ಅದೆಲ್ಲ ನಮ್ಮನ್ನು ಉಲ್ಟಾ ಮಾಡಿಲ್ಲ. ಸೊ ಪ್ರತಿಯೊಬ್ಬರಿಗೂ ಈ ಲೋಕದಲ್ಲಿ ಒಂದು ದೇವರ ಸೃಷ್ಟಿಯಿಂದನೇ, ದೇವರ ಕಾರ್ಯಗಳಿಂದನೇ ಇದೆಲ್ಲ ನಡೀತಾ ಇದೆ. ಆದರೆ ನಾವು ದೇವರ ನೋಡಿಲ್ಲ ಅಂತ ನಂಬಬಾರ್ದು ಅಂತಲ್ಲ. ಸೊ ದೇವರು ನಮಗೆ ಕಣ್ಣಿಗೆ ಕಾಣಿಸ್ತಿದ್ರು, ದೇವರು ವಾಕ್ಯಗಳ ಮೂಲಕ ನಮ್ಮ ಜೊತೆ ಮಾತನಾಡುವವರಾಗಿದ್ದಾರೆ. ದೇವ್ರಿಗೆ ಸ್ತೋತ್ರ. ಈ ರೀತಿ ನಾವು ನಂಬ್ಕೊಳ್ಳೋಣ. ಖಂಡಿತ ದೇವ್ರ ಹತ್ರ ಬರೋರಿಗೆ ದೇವ್ರ ಪ್ರತಿಫಲ ಕೊಡ್ತಾನೆ, ಒಳ್ಳೇದು ಮಾಡೇ ಮಾಡ್ತಾನೆ. ನಮ್ಮ ದೇವರು ಒಳ್ಳೆ ದೇವರಾಗಿದ್ದಾರೆ, ನಮ್ಮನ್ನು ಪ್ರೀತಿಸುವವರಾಗಿದ್ದಾರೆ ಅಂತ ದೇವ್ರನ್ನ ನಾವು ನಂಬ್ಕೊಂಡಿರೋರು ನಾವು ಧನ್ಯರೇ ಹೌದು. ಚಿಕ್ಕ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪ್ರೀತಿ ಸ್ವರೂಪನ ದೇವರೇ ಸ್ತೋತ್ರ ಸ್ವಾಮಿ. ಅಪ್ಪ, ನಂಬಿಕೆ ಇಲ್ಲದೆ ಅಪ್ಪ ನಿಮ್ಮನ್ನು ಮೆಚ್ಚಿಸುವುದಕ್ಕಾಗುವುದಿಲ್ಲ ಸ್ವಾಮಿ. ಅಪ್ಪ, ಇದನ್ನು ನಾವು ಯಾವಾಗಲೂ ಇದನ್ನು ಅರ್ಥ ಮಾಡಿಕೊಂಡು ಸ್ವಾಮಿ ದೇವರೇ, ದೇವರು ಇದ್ದಾನೆ ಅನ್ನೋ ಒಂದು ಭರವಸೆ ನಮಗೆ ಕೊಡ್ರಿ ಸ್ವಾಮಿ. ಲೋಕದ ಜನರಿಗೂ ನೀವು ಕೊಡ್ರಿ ಸ್ವಾಮಿ. ದೇವರೇ, ಅನೇಕರು ಸ್ವಾಮಿ ಲೋಕದಲ್ಲಿ ದೇವರೇ ಇಲ್ಲ ಅನ್ನೋ ರೀತಿಯಲ್ಲಿ ಅಪ್ಪ ಜೀವಿಸ್ತಿದ್ದಾರೆ ಸ್ವಾಮಿ. ಅಪ್ಪ, ಪ್ರತಿಯೊಂದು ಉಪಕಾರವು ನಮಗೆ ಆರೋಗ್ಯ ಆಗಲಿ, ನಮ್ಮ ಎಲ್ಲ ಒಂದು ದೇವರೇ ನಮ್ಮನ್ನು ನಡೆಸಬೇಕಾಗ್ಲಾಗಲಿ ಅಪ್ಪ, ಮಕ್ಕಳ ಒಂದು ಭಾಗ್ಯ ಆಗಲಿ ಸ್ವಾಮಿ, ನಮಗೆ ಒಂದು ಕೆಲಸ ಆಗಲಿ, ನಮಗೆ ಹಣದ ಒಂದು ಅವಶ್ಯ ಆಗಲಿ, ಎಲ್ಲವೂ ಸ್ವಾಮಿ ಅದು ನೀನು ಮೇಲಿನಿಂದ ಕೊಡುವ ಆತನಾಗಿದೆ. ಅದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು ಸ್ವಾಮಿ. ದೇವರೇ ಅಪ್ಪ, ನಮ್ಮ ಪ್ರಯತ್ನ, ನಮ್ಮ ಯುಕ್ತಿ, ನಮ್ಮ ಶಕ್ತಿ ಏನೂ ಇಲ್ಲಪ್ಪ ದೇವರೇ, ನೀನು ಕೊಡುವಂಥ ದಾನ ಎಲ್ಲವೂ ಸ್ವಾಮಿ, ಅದನ್ನು ಎಲ್ಲರೂ ಅರ್ಥ ಮಾಡಿಕೊಳ್ಳಬೇಕು ಸ್ವಾಮಿ. ನಮಗೆ ಬಲ ಇಲ್ಲಾಂದರೆ, ಶಕ್ತಿ ಇಲ್ಲಾಂದರೆ, ಜ್ಞಾನ ಇಲ್ಲಾಂದರೆ ಸ್ವಾಮಿ, ಆರೋಗ್ಯ ಇಲ್ಲಾಂದರೆ ನಾವೇನು ಸಂಪಾದನೆ ಮಾಡಲಿಕ್ಕಾಗಲ್ಲ, ಕಷ್ಟಪಡಲಿಕ್ಕಾಗೋದಿಲ್ಲ ಸ್ವಾಮಿ. ಅದನ್ನು ನಾವು ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಬೇಕಪ್ಪ ಈ ಲೋಕದಲ್ಲಿ ಸ್ವಾಮಿ. ನೀವಾಗಾಗಿ ಸಹಾಯ ಮಾಡಿರಿ. ಇದು ನೋಡೋರನ್ನು ಕೂಡ ನೀವೇ ಅಪ್ಪ ಹೆಚ್ಚಾಗಿ ಆಶೀರ್ವದಿಸ್ರಿ, ಅನುಗ್ರಹಿಸ್ರಿ. ಯೇಸುವೆ, ಈ ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಯೇಸು ನಮ್ಮ ಮುದ್ದಾದ ನಾಮದಲ್ಲಿ ಈ ಪ್ರಾರ್ಥನೆಯನ್ನು ಬೇಡಿದೆ ಅಂತಂದೆ, ಆಮೇನ್. Thank you. ಈ ದೇವ್ರ ಪ್ರಕಾರ ನಮ್ಮೊಬ್ಬೊಬ್ಬರನ್ನ ನಡೆಸಲಿ ಮತ್ತು ದೇವ್ರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.